ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್, ವಸ್ಸಲಾತು ವಸ್ಸಲಾಮು ಅಲಾ ಸಯ್ಯಿದಿನಾ ಮುಹಮ್ಮದಿನ್ ವ ಆಲಿಹಿ ವಸಹ್ಬಿಹಿ ಅಜ್ಮഈನ್. ಗೌರವಾನ್ವಿತರಾದ ಸುನ್ನಿ ಮ್ಯಾನೇಜ್ಮೆಂಟ್ ಅಸೋಸಿಯೇಷನ್ನ ಎಲ್ಲ ನಾಯಕರೇ, ಪ್ರತಿನಿಧಿಗಳೇ, ಕರ್ನಾಟಕ ವಕ್ಫ್ ಬೋರ್ಡಿನ ಯಶಸ್ವಿ ಅಧ್ಯಕ್ಷರಾದ ಆಗಿದ್ದ ಸನ್ಮಾನ್ಯ ಶಾಫಿ ಶಾನಿ ಉಸ್ತಾದ ಹಾಗೂ ಅದರ ದೀರ್ಘಕಾಲದ ಸಿಇಒ ಆಗಿದ್ದ ಮುಜೀಬುಲ್ಲಾ ಜಫಾರಿ ಸಾಹೇಬರು ಸಾಮಾನ್ಯವಾಗಿ ವಕ್ಫ್ ಸಂಬಂಧವಾಗಿ ನಮ್ಮ ರಾಜ್ಯದಲ್ಲಿ, ದೇಶದಲ್ಲಿ ಏನೇನು ನಡೀತಾ ಇದೆ ಎನ್ನುವುದರ ಬಗ್ಗೆ ನಮಗೆ ಪ್ರಾಥಮಿಕವಾದ ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಮುಜೀಬುಲ್ಲಾ ಸರ್ ಅವರ ಎರಡನೇ ಸೆಷನ್ ಕೂಡ ಇದೆ. ಅದರ ಜೊತೆಯಲ್ಲಿ ನಮ್ಮ ಪ್ರದೇಶದ ಖ್ಯಾತ ನ್ಯಾಯವಾದಿಗಳು, ಕೋಮು ಸೌಹಾರ್ದತೆಯ ಪ್ರತೀಕವಾಗಿರುವಂತಹ ಶ್ರೀ ದಿನೇಶ್ ಹೆಗಡೆ ಉಳಪಾಡಿಯವರು ನಮಗೆ ಸಂಬಂಧಪಟ್ಟ ಅಮೂಲ್ಯವಾದ ಕಾನೂನು ಮಾಹಿತಿಗಳನ್ನು ಕೊಡುವ ಬಗ್ಗೆ ಸಿದ್ಧರಾಗಿ ನಿಂತಿದ್ದಾರೆ. ಅದರ ಮಧ್ಯೆ ಕೆಲವೊಂದು ನಿಮಿಷಗಳ ಕೆಲವೊಂದು ಮಾತುಗಳನ್ನು ಮಾತ್ರ ನಾನು ಉದ್ದೇಶಿಸ್ತಾ ಇದ್ದೇನೆ. ಮುಸ್ಲಿಂ ಸಮುದಾಯ ಅವರದೇ ಅಭಿವೃದ್ಧಿಗಾಗಿ, ಸ್ವಯಂ ಅಭಿವೃದ್ಧಿಗಾಗಿ, ಸಾಮುದಾಯಿಕ, ಧಾರ್ಮಿಕ, ಸಾಮಾಜಿಕ, ಶೈಕ್ಷಣಿಕ ಏಳಿಗೆಗಾಗಿ ಅವರದೇ ಸಂಪಾದನೆಯಿಂದ ಬಿಟ್ಟುಕೊಟ್ಟಂತಹ ಸೊತ್ತುಗಳು, ಆಸ್ತಿಗಳು ಅಲ್ಲಾಹನ ಹೆಸರಲ್ಲಿ ಅದನ್ನು ರಿಜಿಸ್ಟರ್ ಮಾಡಿ ವಕ್ಫ್ ಮಾಡಿ. ವಕ್ಫ್ ಎನ್ನುವ ಪದದ ಅರ್ಥವೇ ನಿಮ್ಗೆಲ್ರಿಗೂ ಗೊತ್ತಿದೆ. ಒಂದು ವಸ್ತುವನ್ನು ವಕ್ಫ್ ಮಾಡಿದ್ರೆ ಸ್ಟಾಪ್ ಆಯ್ತು. ವಕ್ಫ್ ಮೀನ್ ಸ್ಟಾಪ್. ಅದರ ಮಾಲೀಕತ್ವ, ಅದರ ಅಧಿಕಾರ, ಅದರ ಉಪಯೋಗ ಎಲ್ಲವೂ ಕೂಡ ಅಲ್ಲಾಹನಿಗೆ ಸಂಬಂಧಿಸಿದ್ದು. ಈ ಪರಮಸತ್ಯವನ್ನು ಅರ್ಥ ಮಾಡಿಕೊಂಡ ಮುಸ್ಲಿಂ ಹಿರಿಯರು, ದಾನಿಗಳು ಸಾವಿರಾರು ಎಕರೆ ಭೂಮಿಗಳನ್ನು, ನಿವೇಶನಗಳನ್ನು, ಕಟ್ಟಡಗಳನ್ನು ಈ ಸಮಾಜಕ್ಕಾಗಿ ವಕ್ಫ್ ಮಾಡಿದ್ದಾರೆ, ಸಮುದಾಯಕ್ಕಾಗಿ ವಕ್ಫ್ ಮಾಡಿದ್ದಾರೆ. ಅದಕ್ಕೆ ಬೇಕಾಗಿ ನಮ್ಮ ಸಂಸತ್ತು ಅಂಗೀಕರಿಸಿದ ಸಾವಿರದ ಒಂಬೈನೂರ ಐವತ್ತ ನಾಲ್ಕರ ವಕ್ಫ್ ಕಾನೂನಿದೆ. ಅನಂತರ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ, ಎರಡು ಸಾವಿರದ ಹದಿಮೂರರಲ್ಲಿ ಆ ಕಾಯ್ದೆಗಳು ಅಮೆಂಡೆಡ್ ಆದಾಗ, ತಿದ್ದುಪಡಿಗೊಳಗಾದಾಗ ಅದರ ಬಗ್ಗೆ ಯಾರು ಕೂಡ ಚರ್ಚೆ ಮಾಡಿಲ್ಲ, ಅದರ ಬಗ್ಗೆ ಯಾರು ಕೂಡ ಪ್ರತಿಭಟನೆ ಮಾಡಿಲ್ಲ. ನಮ್ಗೆಲ್ರಿಗೂ ಗೊತ್ತಿದೆ, ಎರಡು ಸಾವಿರದ ಇಪ್ಪತ್ತ ನಾಲ್ಕರ ವಕ್ಫ್ ಅಮೆಂಡ್ಮೆಂಟ್ ಆಕ್ಟ್ನಲ್ಲಿ ನಮ್ಮ ಸಮುದಾಯವನ್ನು ಸಂಪೂರ್ಣವಾಗಿ ಕತ್ತು ಹಿಸುಕಿ ಕೊಲ್ಲುವಂತಹ ನಲವತ್ತರಷ್ಟು ತಿದ್ದುಪಡಿಗಳನ್ನು ಈ ಸರ್ಕಾರ ಇವತ್ತು ಘೋಷಿಸಿದೆ. ನೀವು ಗಮನಿಸಬೇಕು, ಭಾರತ ದೇಶ ಅಂದ್ರೆ ಎಲ್ಲರಿಗೂ ಸಂಬಂಧಪಟ್ಟ ಒಂದು ನಾಡು. ಅದರಲ್ಲಿ ಯಾವುದೇ ಒಂದು ಕೋಮಿಗೆ, ಒಂದು ಜನಾಂಗಕ್ಕೆ ವಿಶೇಷವಾದ ನೀತಿ ನಿರ್ವಹಣೆ ಮಾಡುವುದರಲ್ಲಿ ಅರ್ಥವಿಲ್ಲ ಅಂತ ಹೇಳ್ತಾ ಇದ್ದಾರೆ ನಮ್ಮ ಪ್ರಧಾನಮಂತ್ರಿಗಳು. ಆದ್ದರಿಂದ ಈ ದೇಶದಲ್ಲಿ ಮುಸಲ್ಮಾನರಿಗೊಂದು ವಿಶೇಷವಾದ ಕಾನೂನು, ಒಂದು ಒಂದು ಮಂಡಳಿ, ಒಂದು ವ್ಯವಸ್ಥೆ, ಅದನ್ನು ಮುಸಲ್ಮಾನರು ಉಪಯೋಗ ಮಾಡುವುದು, ಅವರೇ ಅದನ್ನ ವ್ಯವಹರಿಸುವುದು, ಅವರೇ ನಿರ್ವಹಣೆ ಮಾಡುವುದು ಎನ್ನುವುದು ಭಾರತದ ಜಾತ್ಯತೀತ ವ್ಯವಸ್ಥೆಗೆ, ಬಾಬಾ ಸಾಹೇಬ್ ಅಂಬೇರ್ ಅಂಬೇಡ್ಕರ್ ಕೊಟ್ಟಂತಹ ಸಂವಿಧಾನಕ್ಕೆ ಅದು ವಿರುದ್ಧ ಅಂತ ಬಹಿರಂಗವಾಗಿ ಪ್ರಧಾನಮಂತ್ರಿ ಮೋದಿಯವರು ಹೇಳ್ತಾ ಬಂದಿದ್ದಾರೆ. ಗಮನಿಸಬೇಕು ಸಹೋದರರೇ, ಸರ್ಕಾರದಿಂದ ಆಸ್ತಿ ಕೇಳುವುದಲ್ಲ, ಎಲ್ರಿಗೂ ಸಂಬಂಧಪಟ್ಟ ಒಂದು ಪಬ್ಲಿಕ್ ಪ್ರಾಪರ್ಟಿಯನ್ನು ನಮಗೆ ಕೊಡಿ ಅಂತ ಬಿಟ್ಟು ಕೇಳುವುದಲ್ಲ. ನಮ್ಮ ಸಮುದಾಯದ ಹಿರಿಯರು ನಿಷ್ಕಳಂಕವಾದ ಉದ್ದೇಶದಿಂದ ಸಮುದಾಯದ ಏಳಿಗೆಗಾಗಿ ಮೀಸಲಿಟ್ಟಂತಹ ಸ್ವತ್ತುಗಳನ್ನು ಸಂರಕ್ಷಣೆ ಮಾಡಲಿಕ್ಕೆ ಸ್ವಾತಂತ್ರ್ಯದ ನಂತರದ ಐವತ್ತ ನಾಲ್ಕರ ಸಂಸತ್ತಿನಲ್ಲಿ ಅಂಗೀಕಾರಗೊಂಡ ಅಲ್ಲಿ ನೀಡಲ್ಪಟ್ಟ ಅಧಿಕಾರಗಳು ಒಂದು ಸಮುದಾಯದ ಸರ್ವಾಂಗೀಣದ ಏಳಿಗೆಗಾಗಿ ಮಾಡಲ್ಪಟ್ಟಂತಹ ನಿಯಮಗಳು, ಅದು ಈ ದೇಶದ ಸಂವಿಧಾನಕ್ಕೆ ಬದ್ಧವಾಗಿದೆ, ಅದು ಈ ದೇಶದ ಒಂದು ವರ್ಗದ ಸಂಪೂರ್ಣವಾದ ಅಭಿವೃದ್ಧಿಗೆ ಪೂರಕವಾಗಿದೆ. ಆದ್ದರಿಂದ ಅದರ ಸಂರಕ್ಷಣೆ ಈ ಸಮಾಜದಲ್ಲಿರುವ ಪ್ರತಿಯೊಬ್ಬರ ಕರ್ತವ್ಯವಾಗಿದೆ ನಾವು ಬಯಸ್ತಾ ಇದ್ದೇವೆ. ಸುದೀರ್ಘವಾಗಿ ಮಾತಾಡುವುದಿಲ್ಲ. ನಮ್ಮ ಮಾತಿಗಿಂತ ಹೆಚ್ಚಾಗಿ ಇವತ್ತು ನಾವು ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳ, ನ್ಯಾಯವಾದಿಗಳ ಮಾತನ್ನು ಕೇಳಬೇಕಾಗಿದೆ. ಸಹೋದರ ಗಮನಿಸಿ ನೋಡಿ, ಮುಸ್ಲಿಂ ಸಮುದಾಯಕ್ಕೆ ಸಂಬಂಧಪಟ್ಟ ಎಲ್ಲ ವಿಚಾರಗಳಲ್ಲೂ ಕೂಡ ಮೂಗು ತೂರಿಸಿ ಅವರನ್ನು ಮತ್ತಷ್ಟು ಮತ್ತಷ್ಟು ಹಿಂದುಳಿದ ವರ್ಗಗಳನ್ನಾಗುವ ಕೆಲಸ ಇವತ್ತಾಗ್ತಾ ಇದೆ. ನಿಮ್ಗೆ ಗೊತ್ತಿರಬೇಕು, ಸಾಚಾರ ವರದಿ ಬಂತು ಎರಡು ಸಾವಿರದ ಐದರಲ್ಲಿ. ಸುದೀರ್ಘವಾದ ಹತ್ತು ತಿಂಗಳುಗಳ ಕಾಲ ಇಪ್ಪತ್ತೆಂಟು ರಾಜ್ಯಗಳನ್ನು ಸುತ್ತಾಡಿ ದೆಹಲಿ ಹೈಕೋರ್ಟ್ನ ಮಾಜಿ ನ್ಯಾಯಾಧೀಶ ರಾಜೀಂದ್ರ ಸಾಚಾರ್ ಅವರ ನೇತೃತ್ವದಲ್ಲಿ ನಾಲ್ಕು ನೂರ ಎರಡು ಪುಟಗಳ ಬೃಹತ್ತಾದ ವರದಿಯನ್ನ ಸಮರ್ಪಣೆ ಮಾಡಲಾಯಿತು. The high level report on economic, educational and social status of the Muslim community of India. ಅದರಲ್ಲಿ ಮನಮೋಹನ್ ಸಿಂಗ್ ರವರ ಮುಂದೆ ವಿವರವಾದಂತಹ ವರದಿಗಳನ್ನು ಸಾಚಾರ್ ಮತ್ತು ಅವರ ತಂಡದ ಏಳು ಮಂದಿ ಇಟ್ಟಿದ್ದರು. ಅದರ ವಿರುದ್ಧವಾಗಿ ಕೂಡ ವರದಿಗಳು ಬಂತು. ಒಂದು ಸಮುದಾಯವನ್ನು ತುಷ್ಟೀಕರಣ ಮಾಡುವ ಪ್ರಯತ್ನ ಅಂತ ಅದರ ಹೆಸರಲ್ಲಿ ವಾದ ವಿವಾದಗಳು ಎದ್ದುವು, ಗದ್ದಲಗಳು ಶುರುವಾದವು. ಅದರ ವಿರುದ್ಧ ರಾಮ್ಕುಮಾರ್ ಓಹರಿ ಅವರ ನೇತೃತ್ವದಲ್ಲಿ ಮೆಜಾರಿಟಿ ರಿಪೋರ್ಟ್ ಅಂತ ಇನ್ನೊಂದು ರಿಪೋರ್ಟ್ ಬಂತು. ಸಾಚಾರ ವರದಿಯ ಭರವಸೆಗಳ ಪ್ರಕಾರ, ಅದರ ರೆಕಮೆಂಡೇಶನ್ಗಳ ಪ್ರಕಾರ ಒಂದು ಸಮುದಾಯಕ್ಕೆ ಏನಾದರೂ ರಿಯಾಯಿತಿಗಳನ್ನು ಕೊಟ್ಟರೆ, ವಿನಾಯಿತಿಗಳನ್ನು ಕೊಟ್ಟರೆ, ಅವರಿಗೆ ಬೇಕಾದ ಮೀಸಲಾತಿಗಳನ್ನು ಕೊಟ್ಟರೆ ಅದು ಬಹುಸಂಖ್ಯಾತರ ವಿರುದ್ಧದ ಅತ್ಯಂತ ಒಂದು ಕೆಟ್ಟ ನಡವಳಿಕೆಯಾಗಲಿದೆ ಅಂತ ಹೇಳಿ ಮೆಜಾರಿಟಿ ರಿಪೋರ್ಟ್ ಅಲ್ಲೂ ಕೂಡ ಸಾಚಾರ ವರದಿಯನ್ನ ಕುಟಿಲ ವರದಿ ಅಂತ ಹೇಳಿ ಅದರ ವಿರುದ್ಧ ಸಮರಗಳನ್ನು ಮಾಡಲಾಯಿತು. ಸಹೋದರರು ಗಮನಿಸಬೇಕು, ಇತ್ತೀಚಿನ ದಿನಗಳಲ್ಲಿ ಎಲ್ಲ ದರ್ಗಗಳಡಿಯಲ್ಲಿ, ಮಸೀದಿಗಳಡಿಯಲ್ಲಿ, ಧಾರ್ಮಿಕ ಕೇಂದ್ರಗಳಡಿಯಲ್ಲಿ ಟೆಂಪಲ್ಗಳ ಅವಶಿಷ್ಟಗಳನ್ನು ಹುಡುಕುವಂತಹ ಕೆಲಸಗಳು ವ್ಯವಸ್ಥಿತವಾಗಿ ನಡೆಯುವಾಗ ಈ ದೇಶದ ಅತ್ಯಂತ ಶ್ರೇಷ್ಠವಾದ ಈ ದೇಶದ ಜುಡಿಷಿಯರಿ ಏನಿದೆ, ಈ ದೇಶದ ಅತ್ಯಂತ ಸುಂದರವಾದ ನ್ಯಾಯ ವ್ಯವಸ್ಥೆ ಏನಿದೆ, ಅದಕ್ಕೆ ನೇತೃತ್ವ ಕೊಟ್ಟ ಮತ್ತು ಕೊಡುತ್ತಿರುವ ವ್ಯಕ್ತಿಗಳಿಂದಲೂ ಕೂಡ ಅದಕ್ಕೆ ವಿರುದ್ಧವಾದ ಅಪಚಾರಗಳನ್ನು ಎಸಗುವಂತಹ ಕೆಲಸಗಳು ಈ ದೇಶದಲ್ಲಿ ನಿರಂತರವಾಗಿ ನಡೆಯುವಾಗ ನಾವೆಲ್ಲರೂ ಅರ್ಥ ಮಾಡಿಕೊಳ್ಳಬೇಕಾದ ವಿಚಾರ, ಏಳ್ನೂರ ಎಂಬತ್ತ ಎಂಟು ವರ್ಷಗಳ ಪರಂಪರೆ ಉಳ್ಳ ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಗುವುದಕ್ಕೆ ಮುಂಚಿಂತ ಮುಂಚೆ ಅಂತಲ್ಲ, ಬ್ರಿಟಿಷರು ಈ ದೇಶವನ್ನು ಆಳುವುದಕ್ಕಿಂತ ಶತಮಾನಗಳ ಹಿಂದೆ ಇಲ್ಲಿ ಬಂದಂತಹ ಖಾಜಾ ಮುಐನುದ್ದೀನ್ ಚಿಶ್ತಿಯವರ ಆ ಪವಿತ್ರವಾದ ಶ್ರೈನ್ ಅಡಿಯಲ್ಲೂ ಕೂಡ ಅವಶೇಷಗಳನ್ನು ಹುಡುಕಲಿಕ್ಕೆ ಒಬ್ಬ ನ್ಯಾಯವಾದಿ ವಿಧಿಸ್ತ ನ್ಯಾಯ ನ್ಯಾಯಾಧೀಶ ವಿಧಿಸ್ತಾನೆ. ಅದಕ್ಕೆ ಸಂಬಂಧಪಟ್ಟ ತನಿಖೆಗಳಿಗೆ ಸಂಬಂಧಪಟ್ಟ ಇಲಾಖೆಗಳು ರೆಡಿಯಾಗ್ತಾ ಇದೆ. ಇಂತಹ ಒಂದು ವಿಚಿತ್ರವಾದ ವಿಲಕ್ಷಣವಾದ ಒಂದು ಸ್ಥಿತಿಯಲ್ಲಿ ಮುಸ್ಲಿಂ ಉಮ್ಮತ್ತು ಇವತ್ತು ಸಿಲುಕಿರುವಾಗ ಎಲ್ಲ ಅಧಿಕಾರಗಳ, ಎಲ್ಲ ವ್ಯವಸ್ಥೆಗಳ ಅತ್ಯಂತ ಸೂಕ್ಷ್ಮವಾದ ತೀಕ್ಷ್ಣವಾದ ವಿಚಾರಗಳನ್ನು ಕೈಗೆತ್ತಿಕೊಂಡು ಒಂದು ಸಮುದಾಯವನ್ನು ಸಂಪೂರ್ಣವಾಗಿ ಅವರನ್ನು ಇನ್ನಷ್ಟು ಆ ನೋಯಿಸುವ, ಅವರ ಅಭಿವೃದ್ಧಿಗೆ ಕುಂಠಿತವಾಗುವಂತಹ ಕೆಲಸಗಳನ್ನು ಮಾಡುವಂತಹ ಪ್ರಯತ್ನಗಳನ್ನು ಮಾಡುವಾಗ ಅದರ ವಿರುದ್ಧ ನ್ಯಾಯಾಲಯಗಳಲ್ಲಿ ಅತ್ಯಂತ ಸುಂದರವಾದ ರೀತಿಯಲ್ಲಿ, ನ್ಯಾಯಬದ್ಧವಾದ ರೀತಿಯಲ್ಲಿ ಹೋರಾಡಿ ನಮ್ಮ ಕಾನೂನನ್ನು ಸಂರಕ್ಷಣೆ ಮಾಡಲಿಕ್ಕೆ ನಾವು ತಯಾರಾಗಬೇಕು. ನಾವು ಆ ಕಾನೂನುಗಳನ್ನು ಸಂರಕ್ಷಿಸಿ ಮುಸ್ಲಿಂ ಉಮ್ಮತ್ತಿನ ಹಕ್ಕಿಗಾಗಿ ಹೋರಾಡಲು ಕರ್ನಾಟಕದ ಸುನ್ನಿ ಸಂಘ ಕುಟುಂಬ, ಅದಕ್ಕೆ ಬೇಕಾದ ಈ ಸಮಾವೇಶ ಏರ್ಪಡಿಸಿರುವಂತಹ Sunni management association, Karnataka Muslim Jamaat, Sunni Yuvajana Sangha, Sunni students federation, Sunni Jamiyyathul Muallimeen, Karnataka cultural foundation ಅಂತಹ ಎಲ್ಲ ಸಂಘಟನೆಗಳು ಕೂಡ ಇಂತಹ ಅನ್ಯಾಯಗಳ ವಿರುದ್ಧ ಅತ್ಯಂತ ಕಠಿಣವಾದ ಹೋರಾಟಗಳನ್ನು ಸಂಘಟಿಸಿಯೇ ಸಂಘಟಿಸುತ್ತೇವೆ ಎನ್ನುವ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕೆ ನಾನು ಬಯಸ್ತಾ ಇದ್ದೇನೆ. ಇನ್ಶಾ ಅಲ್ಲಾಹ್ ಕಾನೂನಿಗೆ ಸಂಬಂಧಪಟ್ಟ ಮಾಹಿತಿಗಳನ್ನ ಅಧಿಕಾರಿಗಳು, ನ್ಯಾಯಾಧೀಶರು, ನ್ಯಾಯವಾದಿಗಳು ಕೊಡುವಾಗ ಅದಕ್ಕೆ ಸಂಬಂಧಪಟ್ಟು ಸುನ್ನಿ ಮ್ಯಾನೇಜ್ಮೆಂಟ್ ಅಸೋಸಿಯೇಷನ್ ಕರ್ನಾಟಕ ರಾಜ್ಯದ ನೂರಾರು ಮೊಹಲ್ಲಾಗಳಿಂದ ಮಸೀದಿ ಆಳ್ವಿಕೆ ಮಾಡುವ, ಮದ್ರಸೆಗಳನ್ನು ಆಡಳಿತ ಮಾಡುವ, ದರ್ಗಾಗಳಿಗೆ ನೇತೃತ್ವ ಕೊಡುವ ವಿವಿಧ ರೀತಿಯ ಧಾರ್ಮಿಕ ಮುಖಂಡರು, ಸಾಮಾಜಿಕ ಮುಖಂಡರಿದ್ದಾರೆ. ನೀವು ವಕ್ಫ್ಗೆ ಸಂಬಂಧಪಟ್ಟ ವಿಚಾರಗಳಲ್ಲಿ ಅತ್ಯಂತ ಹೆಚ್ಚು ಹಕ್ಕುಳ್ಳವರು, ಅವಕಾಶವುಳ್ಳವರು ಸುನ್ನಿ ಮ್ಯಾನೇಜ್ಮೆಂಟ್ ಅಸೋಸಿಯೇಷನ್ ಆಗಿದ್ದೀರಿ. ಇನ್ಶಾ ಅಲ್ಲಾಹ್ ಸುನ್ನಿ ಸಂಘ ಕುಟುಂಬದ ಮುಂದಿನ ದಿನಗಳಲ್ಲಿ ಈ ಅನ್ಯಾಯಗಳ ವಿರುದ್ಧ ಬರುವಂತಹ ಎಲ್ಲ ಹೋರಾಟಗಳಲ್ಲೂ ಕೂಡ S M A ಮುಂಚೂಣಿಯಲ್ಲಿದ್ದುಕೊಂಡು ಇತರ ಸುನ್ನಿ ಸಂಘ ಕುಟುಂಬಗಳ ಸಂಪೂರ್ಣವಾದ ಸಹಮತದೊಂದಿಗೆ ನ್ಯಾಯ ಸಿಗುವ ತನಕ ನಮ್ಮ ಹೋರಾಟವನ್ನು ನಾವು ಮುಂದುವರಿಸುತ್ತಲೇ ಇದ್ದೇವೆ ಎನ್ನುವ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳುತ್ತಾ, ಮತ್ತೊಂದು ವಿಚಾರ, ಈ ಒಂದು ಇಶ್ಯೂಗಳನ್ನಿಟ್ಟುಕೊಂಡು ಹಿಂದೂ ಮುಸ್ಲಿಂ ಸಮಸ್ಯೆಗಳನ್ನು ಮಾಡುವ, ಕೋಮು ಧ್ರುವೀಕರಣ ಮಾಡುವಂತಹ ಕೆಲಸಗಳನ್ನು ಕೂಡ ಕೆಲವರು ಮಾಡ್ತಾ ಇದ್ದಾರೆ. ನಿಷ್ಕಳಂಕರಾದ ಕೆಲವು ಹಿಂದೂ ಬಾಂಧವರು ಅಥವಾ ಮುಸ್ಲಿಮೇತರ ಬಾಂಧವರು ಈ ವಕ್ಫ್ ಅಂತ ಹೇಳುವಾಗ ಅನ್ಯರ ಭೂಮಿಗಳನ್ನು ಸ್ವಾಧೀನ ಮಾಡಿಕೊಳ್ಳುವ, ಅದರಲ್ಲಿ ವಾಸ ಮಾಡುವಂತಹ ಜನರ ಬೀದಿಗೆ ತಳ್ಳುವ ಒಂದು ಆಕ್ರಮಣಕಾರಿ ಧೋರಣೆಯಾಗಿ ಕಾಣುವವರಿದ್ದಾರೆ. ಅವರಿಗೆಲ್ಲ ನಾವು ಹೇಳುವುದಿಷ್ಟೇ, ಇದರಲ್ಲಿ ರಾಜಕಾರಣಿಗಳ ಕುತಂತ್ರಗಳ ಹೊರತಾಗಿ ಬೇರೆ ಯಾವುದೇ ರೀತಿಯಲ್ಲೂ ಕೂಡ ವಂಚನೆಗಳು ಒಂದು ಕೋಮನ್ನು ಸಂಪೂರ್ಣವಾಗಿ ದೂರ ಮಾಡುವ ಅಥವಾ ವಕ್ಫ್ ಆಸ್ತಿಗಳನ್ನು ಆಸ್ತಿಗಳ ಹೆಸರಲ್ಲಿ ಅನ್ಯರ ಭೂಮಿಯನ್ನು ಸ್ವಾಧೀನ ಮಾಡಿಕೊಳ್ಳುವ ಯಾವುದೇ ತಂತ್ರಗಳು ನಮ್ಮಲ್ಲಿ ಇಲ್ಲ. ಶತಶತಮಾನಗಳ ಹಿಂದೆ ಸಮುದಾಯದ ಏಳಿಗೆಗಾಗಿ ಮೀಸಲಿಟ್ಟಂತಹ ಭೂಮಿಯಲ್ಲಿ ಕಾನೂನುಗಳು ಏನನ್ನು ಹೇಳ್ತಾ ಇದೆ ಅದಕ್ಕೆ ಅದರ ಆಧಾರದಲ್ಲಿ ಅದನ್ನು ಮುಸ್ಲಿಂ ಸಮುದಾಯಕ್ಕೆ ಬಿಟ್ಟುಕೊಟ್ಟು ಆ ಕಾರ್ಯಗಳ ಮೂಲಕ ಸಮುದಾಯದ ಏಳಿಗೆಗಾಗಿ, ಅಭಿವೃದ್ಧಿಗಾಗಿ ಕಾರ್ಯಾಚರಣೆ ಮಾಡುವಂತಹ ಈ ಒಂದು ಕಾರ್ಯಕ್ರಮಗಳಲ್ಲಿ, ಆಂದೋಲನಗಳಲ್ಲಿ, ಹೋರಾಟಗಳಲ್ಲಿ ಹಿಂದೂ ಮುಸ್ಲಿಂ ಕ್ರೈಸ್ತ ಬೋಧ ಭೇದ ಭಾವಗಳಿಲ್ಲದೆ ಈ ದೇಶದ ಪ್ರತಿಯೊಬ್ಬರು ಕೂಡ ಕೈ ಜೋಡಿಸಬೇಕು ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ವಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು.